ಅಘೋರ ತಪವ ಮಾಡಿದಡೇನೋ ಅಂತರಂಗ ಆತ್ಮ ಶುದ್ಧವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಶ್ರೀ ಪುಟ್ಟರಾಜ ಕವಿ ಗವಾಯಿಗಳ ಆಧ್ಯಾತ್ಮಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್, ಬಳ್ಳಾರಿ ಮಾಸು ಹೋಮಿಯೋ ವೈದ್ಯಾಲಯದ ಸಹಯೋಗದೊಂದಿಗೆ ಬಂಡ್ರ ಕ್ಷೇತ್ರದ ಮಠದ ಪಂಪಯ್ಯ ತಾತನವರ 31ನೇ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರದ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪಂಪಯ್ಯ ತಾತನವರ ಅಂತರಂಗದ ಸದ್ಭಕ್ತರಾಗಿರುವಂಥ ಶ್ರೀಯುತ ಮೃತ್ಯುಂಜಯ ಸ್ವಾಮಿಯವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಜಗದ್ಗುರು ಪೀಠದ ಮಿತ್ರರೇ ಹಾಗೂ ಗ್ರಾಮದ ಪೂಜ್ಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಗ್ರಾಮಾಂತರ ಪ್ರದೇಶಗಳಲ್ಲಿ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಳ್ತಕ್ಕಂಥದ್ದು ಪ್ರಸ್ತುತ ಕಾಲದಲ್ಲಿ ಬಹಳ ಕಠಿಣ ಅಂತ ಅನಿಸ್ತದೆ. ಕಾರಣ, ಇಂದಿನ ರಾಜಕೀಯ ಪರಿಸರದ ವಲಯದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ಅದರ ಹಿಂದೆ ಏನೋ ಒಂದು ಪ್ರಬಲವಾಗಿರ್ತಕ್ಕಂಥ ಲಾಭ ಇದೆ ಅನ್ನುವಂಥ ಮನೋಭಾವ ಎಲ್ಲ ಜನರಲ್ಲೂ ಹಾಸು ಒಕ್ಕಾಗಿರೋದ್ರಿಂದ ಇವ್ರು ಏನೋ ಮಾಡ್ತಾರೆ ಅಂದ್ರೆ ಏನೋ ಐತೆ ಅಂತ ಸಹಜವಾಗಿ ಅದನ್ನು ಗೊತ್ತಿಡಿತಾರೆ. ಆದರೆ ಪೂಜ್ಯ ಪಂಪಯ್ಯ ತಾತನವರು ಈ ಗ್ರಾಮದಲ್ಲಿ ಇದ್ದು ತಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನ ಬೆಳೆಸಿಕೊಂಡು ಸರ್ವರಿಗೂ ಸುಖ ಕಲ್ಯಾಣವಾಗಲಿ ಅಂತೇಳಿ ಆಶಯವನ್ನು ಬಯಸಿದ್ದು ಅಲ್ಲದೆ ತಮ್ಮ ಅಂತರಂಗದ ಆ ಒಂದು ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥ ಮೃತ್ಯುಂಜಯ ಸ್ವಾಮಿಯವರಿಗೆ ಪ್ರೇರೇಪಣೆಯನ್ನು ಕೊಟ್ಟು ಈ ಗ್ರಾಮದಲ್ಲಿ ಏನಾದರೂ ಸಾಮಾಜಿಕ ಕಾರ್ಯಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ಮಾತನ್ನ ಅವರು ಕೊಟ್ಟಿದ್ದರಿಂದ ಆ ಒಂದು ವಾಕ್ಯ ಪರಿಪಾಲನೆಯಲ್ಲಿ ಮೃತ್ಯುಂಜಯ ಸ್ವಾಮಿಗಳವರು ಈ ಒಂದು ಗ್ರಾಮದಲ್ಲಿ ವಿವಿಧ ಆರೋಗ್ಯ ತಪಾಸಣಾ ಶಿಬಿರಗಳನ್ನ, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಬಳ್ಳಾರಿಯಿಂದ ಕರೆದುಕೊಂಡು ಬಂದು ಇಲ್ಲಿ ಏರ್ಪಡಿಸಿ ಸತತವಾಗಿ ಕಾರ್ಯಕ್ರಮಗಳನ್ನು ಮುನ್ನಡೆಸತಕ್ಕಂಥವರಾಗಿದ್ದಾರೆ. ಇವರ ಈ ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯ. ಇಲ್ಲಿ ಒಂದು ವರ್ಷ ಅಲೋಪತಿ, ಮತ್ತೊಂದು ವರ್ಷ ಆಯುರ್ವೇದ, ಈ ವರ್ಷ ಹೋಮಿಯೋಪತಿ ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದಾರೆ. ಅಂದ್ರೆ ಅರ್ಥ ಏನು? ಮನುಷ್ಯ ಒಟ್ಟಾರೆಯಾಗಿ ಸುಖವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ಶಾಂತವಾಗಿರ್ಬೇಕು. ಅವನು ಹೀಗೆ ಇದೆ ಅಂತಕ್ಕಂಥದ್ದು ಅಲ್ಲ ಅನ್ನುವಂಥ ಧೋರಣೆ ಅವ್ರದ್ದಾಗಿರೋದ್ರಿಂದ ಇವತ್ತು ಮಾಸ್ಟರ್ CVV ಅವರ ಆ ಒಂದು ಪ್ರೇರಣೆಯಲ್ಲಿ ಎಕ್ರಾಲ ಕೃಷ್ಣಮಾಚಾರ್ಯ ಅನ್ನುವಂಥ ಗುರುಗಳು ಜಗದ್ಗುರು ಪೀಠ ಅನ್ನುವಂಥದ್ದನ್ನು ಸ್ಥಾಪನೆ ಮಾಡಿ ಧ್ಯಾನ, ಅಧ್ಯಯನ, ಸೇವೆ, ಈ ಮೂರು ಮೂಲ ಮಂತ್ರಗಳನ್ನು ಇಟ್ಟುಕೊಂಡು ಧ್ಯಾನ, ಅಧ್ಯಯನ, ಸೇವೆ. ಧ್ಯಾನಕ್ಕೆ ಅವರು ಒಂದು ಪದ್ಧತಿಯನ್ನು ಕೊಟ್ಟು ಪ್ರತಿದಿನ ವ್ಯಕ್ತಿ ಬೆಳಗ್ಗೆ ಮತ್ತು ಸಾಯಂಕಾಲ ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಅಂತರಂಗದಲ್ಲಿ ತಾನು ಯಾರು, ತನ್ನ ಸ್ವರೂಪ ಏನು, ತನ್ನನ್ನ ಈ ಜಗತ್ತಿಗೆ ಯಾಕೆ ಬಂದಿದ್ದೀನಿ ಅನ್ನುವಂಥ ಅರಿವು ಅವನಲ್ಲಿ ಉಂಟಾಗ್ತದೆ. ಹಾಗಾಗಿ ನಿತ್ಯ ಧ್ಯಾನವನ್ನು ಮಾಡಬೇಕು. ಅಧ್ಯಯನ, ಅಭ್ಯಾಸ ಮಾಡಬೇಕು. ನಾನಾ ಧರ್ಮಗಳ ಗ್ರಂಥಗಳನ್ನು ಓದಬೇಕು, ಮಹಾತ್ಮರ ಜೀವನ ಚರಿತ್ರೆಯನ್ನು ಕೇಳಬೇಕು, ಸಮಾಜವನ್ನು ತೆರೆದ ಕಣ್ಣಿನಿಂದ ಅಭ್ಯಾಸ.